ಹಲೋ ಹಾಯ್, ಮತ್ತೆ ಗನಾಗಿದ್ದೀರನ? ಎಂತ ಮಾಡ್ತಿದ್ರಿ? ಕಾಫಿ ಕುಡ್ದ ಆತ? ಹಾಂ, ನಾನು ಖಾಲಿ ಕಾಫಿ ಕುಡ್ದ ಆತು, ಖಾಲಿ ಕಾಫಿ ಕುಡ್ದಾತು. ನಮ್ಮ ಪುಳ್ಳ ಹುಡುಗನ ಸಮಾಧಾನ ಮಾಡಿ ಇಸ್ಕೂಲಿಗೆ ಕಳಿಸ್ಬೇಕಾರೆ ಸಾಕಾಗಿ ಹೋತು ಮಾರ್ರೆ. ಏನೊಂದು ಹಠ ಅಂದರೆ ಈಗಿನ ಮಕ್ಕಳಿಗೆ, ಥ ಇಷ್ಟು ಕೊಟ್ಟರು ಸಾಲದ ಅದಕ್ಕಿಂತ ಮೇಲಿನ ಮತ್ತೊಂದು ಬೇಕು, ಇಷ್ಟು ಕೊಟ್ಟರು ಸಾಲದ ಅದಕ್ಕಿಂತ ಮೇಲಿನ ಮತ್ತೊಂದು ಬೇಕು. ಯಾಕೆ ಹಿಂಗೆ ಮಾಡ್ತವೆ ಏನೋ. ಅಟ್ಟೈತಿ ಹೇಳಿನಿ, ಏನಾಗಲ್ಲ ತಗೊಂಡೋಗ ತಗೊಂಡೋಗ ಅಂತ. ಪಟಾಕಿ ಹುಡುಗ ಬಂದವ ಅವ ಹೇಳ್ದ, ಏನಾಗಲ್ಲ ಪುಳ್ಳು, ನಾನು ಹಾಗೆ ತಂದಿದ್ದು ತಗೋಬಾ ಅಂತ. ಹಾಂ ಹಾಂ, ಅಳ್ತಾ ಹೋತು. ಹ್ಞೂ ರೀ, ಯಾರೋ ಪಾಪ ಈಗ ನಾನವ್ರಿಗೆ ಏರೆ ಅಂತ ಕಾಣ್ತದೆ. ನಮ್ಮ ಕಾಲದಲ್ಲೆಲ್ಲ ಇವೆಲ್ಲ ಎಲ್ಲಿದ್ದ ಅಂದರೆ ଧತ್ತಿದ್ರು ಬ್ರಾಹ್ಮರ ಮಕ್ಕಳು. ಬ್ರಾಹ್ಮರ ಮಕ್ಕಳು ನಮ್ಮ ಕಡೆ ಎಲ್ಲ, ಮಲೆನಾಡು ಕಡೆ ಸಾಧಾರಣ ಈ ಹಬ್ಬ ಅಷ್ಟೊಂದು ಇದಾಗಿ ಮಾಡಲ್ಲ. ಈಗ ಟಿ ವಿಲೆಲ್ಲ ತೋರಿಸಿ ಪ್ರತಿಯೊಂದು ಹಬ್ಬನೇ ಅಲ್ಲ, ದಿನ ಬೆಳಗಾದ್ರಿಂದ ಆ ಹಬ್ಬ ಅಂದೆ ಈ ಹಬ್ಬ. ನಮಗೆಲ್ಲ ದೀಪಾವಳಿಗೆ ಹಬ್ಬ, ಗೌರಿ ಹಬ್ಬ, ಉಗಾದಿ ಹಬ್ಬ, ಶಿವರಾತ್ರಿ ಸಾಧಾರಣ ಭಾಳ ಏನು ಜೋರಾಗಿ ಇದು ಮಾಡೋಕ್ಕಿಲ್ಲ. ಷಷ್ಠಿ, ಷಷ್ಠಿಗೊಂದು ತುಳಸಿ ಪೂಜೆ ಮಾಡಿ ದೀಪ, ಇವೇ ಎಲ್ಲ ಬಿಟ್ಟರೆ ಮತ್ತೆಂತ ಇರ್ಲಪ್ಪ. ಈಗ ನೋಡಿದ್ರೆ ಹಾಂ ತೊತ್ತಿದ್ರು ಅನ್ನಲ್ಲ. ನಾವು ಇಸ್ಕೂಲಿಗೆ ಹೋಗೋಷ್ಟೊತ್ತಿಗೆ ಬ್ರಾಹ್ಮರ ಮಕ್ಕಳು ತಗೊಬತ್ತಿದ್ರು. ನಮಗೆ ಭಾಳ ಒಂದು ಹರ್ಸು. ಈಗ ಸಂಕ್ರಾಂತಿಗೆ ಅಂತ ಹೇಳಿ ರಜೆ ಕೊಡೋರಲ್ಲ, ರಜೆ ಕೊಟ್ಟು ಮಾರನೇ ದಿವಸ ಇಸ್ಕೂಲಿಗೆ ಹೋಗೋದು ಅಂದ್ಬಿಟ್ರೆ ನಮಗೆ ಹಬ್ಬ ಅಂದ್ಬಿಡಿ. ಇಷ್ಟೆಲ್ಲ ಥರನ್ ಥರದ್ದೆಲ್ಲ ಇರ್ತಿರ್ಲ. ಎಳ್ಳು ಬೆಲ್ಲ ಒಂಚೂರು ಕಬ್ಬಿನ ತುಂಡು, ಅದರಲ್ಲಿ ಶೇಂಗಾ ಬೀಜ. ಈಗೇನೋ ಸಂಕ್ರಾಂತಿ ಕಾಳಂತೆ ಅವಂತೆ ಇವಂತೆ ಹೊಟ್ಟೆ ಸಾಲದೆ ಸಕ್ಕರೆ ಗೊಂಬೆ ಅಂತ ಬೇಕು ಅಂತ ಕೂತ ನಮ್ಮ ಪುಳ್ಳ ಹುಡುಗ ನಿನ್ನೆ. ಹ್ಞೂ, ನಮ್ಮ ಕಾಲದಲ್ಲಿ ಸಕ್ಕರೆ ಹಚ್ಚು ಅಂತಿದ್ದು ಇರ್ತಿದ್ರು ತತ್ತಿದ್ರ. ನಾವು ನೋಡೋದಂದ್ರೆ ಜಾತ್ರೆಯಲ್ಲಿ ಎಲ್ಲಾರು ಬೆಂಡು ಬತ್ತಾಸಿನ ಜೊತೆಲೆ ಒಂದೊಂದು ಹಂಗಿದ್ದು ಸಕ್ಕರೆ ಹಚ್ಚಿ ಬತ್ತಿತ್ತು. ಇನ್ನು ಅಂತ ಭಾಳ ದೊಡ್ಡ ಸೌಕರ್ಯ ಮನೆ ಬ್ರಾಹ್ಮರ ಮಕ್ಕಳಾದ್ರೆ ಸಕ್ಕರೆ ಹಚ್ಚಿ ತತ್ತಿದ್ರು. ತರ್ದಿದ್ದೇನೋ ತತ್ತಿದ್ದೇನು ಸುಳ್ಳೇನಲ್ಲ. ಹಾಗಾಗಿ ಹಾಗಾಗಿ ನಮಗೆ ಭಾಳ ಖುಷಿ ಸಂಕ್ರಾಂತಿಗೆ ಅಂತ ರಜೆ ಕೊಟ್ಟಿರೋರಲ್ಲ. ಮಾರನೇ ದಿವಸ ಎಷ್ಟೇ ಕಷ್ಟ ಆದರೂ ಇಸ್ಕೂಲಿಗೆ ಹೋಗೋದು ಬಿಡ್ತಿರ್ಲ. ಅಲ್ಲ, ಓದಿದ್ದೊಂದು ಆರನೇ ಕ್ಲಾಸ್ ಆದ್ರೆ ಎಷ್ಟು ಗನಾಗ ಅವೆಲ್ಲ ನೆನಪದವೆ ಅಂದರೆ ಅದೇ ಈಗಿನ ಹುಡುಗರಿಗೆ ಗೊತ್ತಾಗಲ್ಲ. ನಂದೊಂದು ಕತೆ ಹೇಳ್ತೀನಿ ಕೇಳಿ. ನನ್ನ ಫ್ರೆಂಡು ಒಬ್ಳು ಬ್ರಾಹ್ಮರು ಹುಡುಗಿ ಇತ್ತು. ಪಾಪ ಅದು ಸುಮ್ಮನೆ ಹೇಳೋದಲ್ಲ, ಹಿಂಗೆ ನಾವು ಶೂದ್ರ ಅಂಥೇಳಿ ಒಂಥರ ಮುಟ್ಟದೆ ಇರೋದು ಮಾಡೋದು ಹಾಗೆಲ್ಲ ಮಾಡ್ತಿರ್ಲ.
ಹೋತಿದ್ದು. ಅದ್ರ ಮನೆಗೆ ನಾವು ಹೋದರೆ ಏನು ಮಾಡೋದು, ಅವ್ರವ್ರ ಆಚಾರ ನೀತಿ ಅವ್ರವ್ರಿಗಲ್ಲನ. ನಾವು ಮಾತ್ರ ಹೆರಿಗೆ ಕೂತ್ಕೋತಿದ್ದು. ಅದು ಮಾತ್ರ ಖುಷಿಲೇ ಕರ್ಕೊಂಡು ಹೋಗ್ತಿತ್ತು ಮನೆಗೆ. ಮನೆಗೆ ನಾವು ಹೆರಗೆ ಕೂತ್ಕೋತಿದ್ದು. ಅವ್ರ ಮನೇಲಿ ಮಾಡಿ ತಿಂಡಿ ಎಲ್ಲ ಕೊಡೋದು. ನಮಗೆ ಬರೀ ರೊಟ್ಟಿ ದೋಸೆ, ದೋಸೆ ಅನ್ನೋದೇ ಅಪೂರ್ವ. ಕಡುಬು, ಕೊಟ್ಟೆ ಕಡುಬು, ಹುಗ್ಗಿ ಅನ್ನ, ಇಲ್ಲಿ ಮತ್ತೆ ಬೇರೆ ತಿಂಡಿ ನೋಡಿ ಗೊತ್ತಿಲ್ಲ ನಮಗೆ. ಇಷ್ಟರಲ್ಲೇ ಮುಗ್ದದ. ಹಬ್ಬ ಅಂದರೆ ಹೋಳಿಗೆ, ಕಜ್ಜಾಯ, ಹತ್ರಸ, ಹೆಚ್ಚಂದ್ರೆ ಚಕ್ಲಿ. ಇವು ಬಿಟ್ಟರೆ ಬೇರೆ ತಿಂಡಿ ನೋಡಿ ಗೊತ್ತಿರಲ್ಲ. ಅವ್ರ ಮನೇಲಿ ಹಂಗಲ್ಲ, ದೋಸೆಲ್ಲೇ ಸುಮಾರು ಥರದ ಆ ಕಾಲದಲ್ಲೇ ಮಾಡೋರು. ನಾನು ಅದು ಭಾಳ ಫ್ರೆಂಡಲ್ಲ, ಹಾಗಾಗಿ ಸಂಕ್ರಾಂತಿ ಹಬ್ಬದ ಮಾರನೇ ದಿನ ಮನೆಗೆ ಕರ್ಕೊಂಡು ಹೋಗ್ತಿತ್ತು ಅದು. ಇಸ್ಕೂಲಿಗೂ ತಂದು ಕೊಡ್ತಿತ್ತು, ಎಲ್ಲರಿಗೆ ಕೊಟ್ಟಂಗೆ ನನಗೂ ಕೊಡ್ತಿತ್ತ. ನಂಗೊಂದು ಸ್ಪೆಷಲ್ಲಾಗಿ ಮನೇಲಿ ಇಟ್ಟೇ ಇರ್ತಿತ್ತು. ಮನೆಗೆ ಕರ್ಕೊಂಡು ಹೋಗಿ ಅದಕ್ಕೆ ಪಾಪ ನನ್ನ ಜೊತೆ ಹೆರಕೆ ಕೂತ್ಕೊಂಡು ಉಣ್ಣೋಣ ಮುನ್ಸು. ಆ ಅಪ್ಪವ ಬಿಡ್ತಿರ್ಲ, ಬೇಡ ನೀನು ಒಳಗುಣ್ಣು ಅಂತ ನನಗೇನು ಬೈತಿರ್ಲ, ಎಂತ ಮಾಡ್ತಿರ್ಲ. ನಮ್ಮ ಮನೆ ಸುದ್ದಿ ಎಲ್ಲ ಕೇಳೋರು, ಅಪ್ಪ ಅಮ್ಮನ ಸುದ್ದಿ ಎಲ್ಲ ಕೇಳೋರು, ನಿಂಗೆ ಅಂತ ಬೇಕು ಅಂತ ಕೇಳ್ಕೊಂಡು ಬೇಕಂಬಷ್ಟು ಇಕ್ಕತಿದ್ರು, ಎಲ್ಲ ಮಾಡ್ತಿದ್ರು. ಅದು ಒಳಗೆ ಹೋಗಕ್ಕೆ ಬಿಡ್ತಿರ್ಲ. ನಮಗೆ ಅವಾಗೆಲ್ಲ ಅದೊಂದು ನಮಗೆ ಮಾಡ ಭಾಳ ದೊಡ್ಡ ಅನ್ಯಾಯ ಅಂತನೂ ಕಾಣ್ತಿರ್ಲ. ಎಂತಕ್ಕೆ ಒಳಗೊಂದು ಹೋಗಿ ಏನಾಗ್ಬೇಕು, ಅವ್ರ ಮನೆ ಒಳಗೆ ಹೋಗಿ ನಮ್ಗೆ ಏನಾಗ್ಬೇಕು ನೋಡೋಣ ಹೇಳಿ. ನಂಗೆ ಫ್ರೆಂಡು ಮಾತಾಡ್ತಿತ್ತು, ಕತ್ತೆ ಆಡ್ತಿತ್ತು, ಮನೆ ಕರ್ಕೊಂಡು ಹೋಗ್ತಿತ್ತು, ಉಣ್ಣಕ್ಕಿಕ್ತಿತ್ತ. ಇಷ್ಟು ಸಾಕು. ನಾ ಈಗ ಕೆಲವರೆಲ್ಲ ಹೇಳ್ತಾರೆ ಒಳಕ್ಕೆ ಸೇರ್ಸಲ್ಲ ಹಾಗೆ ಹಿಂಗೆ. ನಂಗೆ ನಂಗಂತೂ ಆ ಕಾಲದಲ್ಲಿ ಅದರಲ್ಲಿ ಏನೂ ಇದೆ ಕಾಣ್ತಿರ್ಲ. ಅವ್ರವ್ರಿದು ಅವ್ರವ್ರಿಗೆ, ನಮ್ಮಿದು ನಮಗೆ. ನಮ್ಮನೆ ಒಳಗೂ ಅವ್ರೇನು ಗೊತ್ತಿರ್ಲಪ್ಪ. ಹಾಂ, ಯಾರದು? ಹ್ಞೂ ಹ್ಞೂ ಹೌದು ಮಾರ, ನೀವು ಹೇಳೋ ಸಾಮನೆ ನಾನು ಮಾತಾಡ್ತಾ ಮಾತಾಡ್ತಾ ಎಲ್ಲಿಂದ ಎಲ್ಲಿಗೆ ಹೋಗ್ಬಿಡ್ತೀನಿ. ಹೋಗಲಿ, ಹಾಗೆ ಕರ್ಕೊಂಡು ಹೋತಿತ್ತು, ಕೊಡ್ತಿತ್ತಲ್ಲ. ನನಗೆ ಅಮ್ಮ ಎಷ್ಟೇ ಇದು ಮಾಡಿದ್ರು ಪಾಪ ಅಮ್ಮ ಎಲ್ಲಿ ತಿಂತಿತ್ತು ಇವನ್ನೆಲ್ಲ. ನಾ ಅಮ್ಮಗೆ ಒಂಚೂರು ತಗೊಬರೋಣ ಅಂತ, ಅಮ್ಮಗೆ ತಗೊಬರೋಣ. ಪವಿತ್ರ ಕಾಯ್ತಾ ಕೂತಿರ್ತದೆ, ಸಣ್ಣ ಬಾಲೆ ಅದ. ಅಮ್ಮಗೆ ಪವಿತ್ರಿಗೆ ಒಂಚೂರು ತಗೊಬರೋಣ ಅಂತ ನಂಗೊಂದು ಆಸೆ. ಕೊಟ್ಟಾಗ ಏನು ಮಾಡ್ತಿದ್ದೆ, ಹಾಗೆ ತೆಗೆದು ಈ ಸಕ್ಕರೆ ಮಿಠಾಯಿ ತೆಗೆದು ಕೈಯಲ್ಲೇ ಹಿಡ್ಕೊಳ್ಳೋದು, ಏನಲ್ಲೇ ಗಟ್ಟಿ ಹಿಡಿದು ಬೇಗರು ಬಂದು ಹೋಗೋದು, ಸಕ್ಕರೆ ಕೊರಗ್ತಿತ್ತ ಬೇಗರು ಹೋಗ್ತಿತ್ತ ಅಂತ ನೀರು ಎದ್ದು ಹೋಗೋದು. ಕೈಯಲ್ಲೇ ಹಿಡ್ಕೊಂಡು ಆಮೇಲೆ ಅದನ್ನು ನೋಡಿ ಸುಮ್ಮನೆ ಹೇಳ್ದಲ್ಲ ನನ್ನ ಫ್ರೆಂಡಿನ ಅಮ್ಮ ಮತ್ತೆ ಒಂದೆರಡು ಕೊಡೋರು. ಬಾಟ್ನ ಕೊಟ್ಟು ಇಟ್ಕೋತಿತ್ತಲ್ಲ ಅದು ಎಳ್ಳು ಬೆಲ್ಲ ಎಲ್ಲ ತೊಗೊಂಡೋಗ್ಬೇಕಾನೆ, ಮನೆಗೆ ತೊಗೊಂಡೋಗ್ಬೇಕಾನೆ, ತೊಗೊಂಡೋಗಿ ಕೊಡು ಅಂತ ಕೊಡ್ತಿದ್ರು. ಹಂಗೆ ಮಾಡಿ ಒಂದು ದಿವಸ ಎಲ್ಲ ಚೀಲ ಚೀಲ ಅಂದರೆ ಎಂತ ಈಗಿನ ಹಾಗೆ ಜಿಪ್ಪು ಪಪ್ಪು ನಾಲ್ಕು ಐದು ಆರು ಅವೆಲ್ಲ ಏನಿಲ್ಲ, ಕಾಕಿ ಚೀಲ ಹೆಗ್ಲಿಗೆ ಹಾಕ್ಯಣದು, ಅದ್ರೊಳಗೆ ತಂದು ಇಟ್ಕೊಂಡೆ. ಅದೇ ವರ್ಷ ಮೊದಲು ಹಿಂಗೆ ತಗೊಂಡು ಹೋಗೋಣ ಮನೆಗೆ ಅಂತೇಳಿ ಇಟ್ಕೊಂಡಿನಿ. ಎಂತ ಮಾಡ್ತೀರಿ, ಮಧ್ಯಾಹ್ನ ಸೂರಿಗೆ ನೋಡ್ತೀನಿ, ಇಡೀ ಚೀಲ ತುಂಬ ಇರ್ಬೇಕು.
ಬೆಂಚ್ ಮೇಲೆ ಕೂರೋದಲ್ಲ ಅವಾಗ. ಅಯ್ಯೋ ಆ ಚಿಕ್ಕ ಹುಡುಗಿಯರೆಲ್ಲ ಅಯ್ಯೋ ಇಲ್ಲಿ ಇರ್ಬೆ ಬಂದದೆ ಇರ್ಬೆ ಬಂದದೆ ಏನು ಎತ್ತ ಎಲ್ಲಿಂದ ಬಂತು ಎಲ್ಲಿಂದ ಬಂತು ಅಂತ ಹುಡುಕ್ತಾರೆ. ನಾನು ಹಗೂರ ತೆಗೆದು ತೊಡೆ ಮೇಲೆ ಇಟ್ಕೊಂಡೆ ಚೀಲನ, ನಂದು ಅಂತ ಗೊತ್ತಾಗಬಾರ್ದು ಅಂತ. ಎಲ್ಲ ಒಟ್ಟ ರಸಿ ಇಡ್ತಿದ್ವಲ್ಲ, ಅಲ್ಲೇನು ಇರ್ಬೆ ಮುತ್ಕೊಂಡಿದ್ದು ಇಂಥದ್ದು ಅಂತ ಗೊತ್ತಾಗ್ಲ. ನಾ ತೊಡೆ ಮೇಲೆ ಇಟ್ಕೊಂಡಿನಿ, ನಂಗೇನು ಯಾರಿಗೂ ಗೊತ್ತಾಗಲ್ಲ ಗೊತ್ತಾಗಲ್ಲ ಅಂತ ಸ್ವಲ್ಪ ಹೊತ್ತಿಗೆ ನೋಡ್ತೀನಿ, ಇರ್ಬೆಲ್ಲ ಹೊರಗೆ ಬಂದವು ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿ ಕಚ್ಚಕ್ಕೆ ಶುರು ಮಾಡೋದನ್ರಿ. ಏನು ಆ ಕಡೆಯಿಂದ ಹುಡ್ಕಾಟ ಆತ ಇದೆ, ಯಾರೋ ಚೀಲದಲ್ಲಿ ಏನೋ ಇಟ್ಕೊಂಡಾರೆ ಹಾಗಾಗಿ ಇರ್ಬೆ ಬರ್ತಾ ಇದೆ ಅಂತ. ಅಷ್ಟೊತ್ತಿನ ಒಳಗೆ ಟೀಚರ್ ಹತ್ರ ಹೋಗಿ ದೂರ ಕೊಟ್ಟಾಗಿದೆ, ಇಡೀ ಕ್ಲಾಸ್ ತುಂಬ ಇರ್ಬೆ ಯಾರೋ ಎಂಥದನ್ನ ಚೀಲದಲ್ಲಿ ಇಟ್ಕೊಂಡಾರೆ ಅಂತ. ಏನು ಮಾಡ್ತೀರಿ, ಅಷ್ಟೊತ್ತಿಗೆ ನಂಗೆ ಇಲ್ಲಿ ಇರ್ಬೇಕು ಹಚ್ಚಕ್ಕೆ ಶುರುವಾಗಿದೆ, ಕಣ್ಣಲ್ಲೇ ನೀರು ಬಿದ್ದೋತಾ ಇದಾವೆ. ಅದೇ ಸೇವಂತಿಕ ಟೀಚರು ಅವ್ರಿಗೆ ನಾನು ನೋಡಿದ್ರಿ ಗೊತ್ತಾಗಿ ಹೋತು. ಏನು ಏನು ಅಂತ ಹಿಂಗೆ ಕಣ್ಸನ್ನೆ ಮಾಡಿ ಕೇಳಿದ್ರ ನಾವು ಅಲ್ಲೇ ಮಂಡೆ ಅಲ್ಲಾಡಿಸ್ದೆ, ಎಂತ ಇಲ್ಲ ಅಂತ. ಕಡೆಗೆ ಇರಲಿ ಮನೆ ಏನು ಇದು ಇಲ್ಲದೆ ಇದ್ರೂ ಒಂದೊಂದು ಸತಿ ಇರುವೆ ಹಾಗೆ ಬರ್ತವೆ, ನೀವು ಯಾರು ತಲೆ ಕೆಡಿಸ್ಕೊಬೇಡಿ ಅಂತ ಎಲ್ಲರನ್ನೂ ಆಟಕ್ಕೆ ಬಿಟ್ಟರು. ಒಂದೊಂದು ಟೀಚರ್ ಮಾಡೋ ಕೆಲಸ ಎಷ್ಟು ಘನ ಜ್ಞಾನ ಇರ್ತದೆ ಅಂದರೆ ಆಟಕ್ಕೆ ಬಿಟ್ಟರೆ ಎದ್ದು ಹೋಗೋಕ್ಕಾಗಲ್ಲ ನನಗೆ, ಆ ನಮ್ಮನೆ ಇರ್ಬೇಕತ್ತಾದ್ರೆ ಅದ್ರ ತಡ್ಕೊಂಡಿನಲ್ಲ ಹೇಳಿ. ಎಲ್ಲ ಆಟಕ್ಕೆ ಹೆರ್ಗೆ ಹೋಗೋಕೆ ಏನು ಎಂತ ಇಟ್ಕೊಂಡು ಚೀಲದೊಳಗೆ ಕೇಂದ್ರ ಹೇಳಿದೆ. ಹಿಂಗೆ ಅವ್ರ ಮನೇಲಿ ಸಕ್ಕರೆ ಗೊಂಬೆ ಕೊಟ್ಟಿದ್ರು, ಸಕ್ಕರೆ ಹಚ್ಚಿ ಕೊಟ್ಟಿದ್ರು, ಹಿಂಗೆ ಎಳ್ಳು ಬೆಲ್ಲನೂ ಕೊಟ್ಟರೆ ನಾನು ಅಮ್ಮಗೆ ನನ್ನ ತಂಗಿಗೆ ಅಂತ ನಾನು ಇಟ್ಕೊಂಡಿನಿ. ಹಿಂಗೆ ಇರ್ಬೆ ಬಂದು ಎಲ್ಲರೂ ನಗಾಡ್ತಾರೆ ಅಂತ ಹೇಳ ಅಂದೆ. ಥರ ಕಣ್ಣಲ್ಲಿ ನೀರು ಬಂದಂಗೆ ಆತು ಆ ಸೇವಂತಿಕ ಟೀಚರಿಗೆ. ಇರಲಿ ಬಿಡು, ನಾನೇನು ಹೊಡೆಯಲ್ಲ ನಿಂಗೆ, ನೀನು ಅದಕ್ಕಾಗೇನು ಒಳ್ಳೇದೇನು ಬೇಡ, ನೀ ತಿನ್ನೋದಲ್ಲದೆ ಮನೆಗೂ ತಗೊಂಡು ಹೋಗ್ಬೇಕು ಅನ್ನೋ ನಿನ್ನ ಬುದ್ಧಿ ಅದೆಯಲ್ಲ, ಅದೇ ನಿಂಗೆ ಎಂದಾರೋ ಒಂದಿನ ಒಳ್ಳೇದು ಮಾಡ್ತದೆ, ಇಲ್ಲಿ ತಗಬಾ ಅಂತ ಹೇಳಿ ಅದನ್ನೆಲ್ಲ ತೆಗೆದು ಅವರ ಜೈಲಿಂದ ಒಂದು ಪ್ಲಾಸ್ಟಿಕ್ ಎಂಥದ್ದು ತೆಗೆದು ಗನಾಗಿ ಮಾಡಿ ಪಟ್ಟಣ ಕಟ್ಟಿ ಮೇಲಿಟ್ಟು ಇಲ್ಲಿ ಇಟ್ಟಿರ್ತೀನಿ. ಚೀಲ ಎಲ್ಲ ಕೊಡ್ಕಿದ್ರು ಅವರೇಯ, ಚೀಲ ಕೊಡ್ಕಿ ಹಿಂಗೆ ಇಟ್ಕ ಹೋಗೋಷ್ಟೊತ್ತಿಗೆ ಕೇಣು ಕೊಡ್ತೀನಿ ಅಂತ ಹೇಳಿ ಜ್ಞಾನ ಮಾಡಿ ನಾ ಮನೆಗೆ ಬರೋಷ್ಟೊತ್ತಿಗೆ ಕೊಟ್ಟಿದ್ರು, ಮನೆಗೆ ತಂದು ಕೊಟ್ಟಿದ್ದೆ ನಾನು. <laughs> ನೋಡು ಯಾರವ ಇರ್ಬೆ ಮೈಯೊಳಗೆ ಹೋದವೆಲ್ಲ ಎಂತ ಮಾಡಿದ್ರೆ ಕೇಂದ್ರೆ ಕ ಸೇವಂತಿಕ ಟೀಚರೇ ಎಲ್ಲ ಮೈಯೆಲ್ಲ ಕೊಡ್ಕೆ ಇದು ಮಾಡ್ಕ ಅಂತ ಹೇಳಿ ನಾ ಹೋದೆ ಕಡೆಗೆ ಆಟಕ್ಕೆ. ಅವರು ಉಳ್ದರ್ ಮುನ್ಸಿಗೆಲ್ಲ ಏನು ಅವ್ರು ಯಾರಿಗೆ ಗೊತ್ತಿಲ್ಲದಂಗೆ ನಂಗೆ ಹೊಡೆದಾರೆ ಅಂತ ಇರ್ಬೆ ಕಚ್ಚಿದ ಕಣ್ಣಲ್ಲಿ ನೀರು ಬತ್ತಿತ್ತಲ್ಲ, ನಾ ಹೇಳಕ್ಕೂ ಹೋಗ್ಲ. ನಾನು ಹಿಂಗೆ ತಾನಿದ್ದೆ, ಟೀಚರ್ ಹಿಂಗೆ ತೆಗೆದಿಟ್ಟು ಆಮೇಲೆ ಕೊಡ್ತಾರೆ ಅಂತ ಹೇಳಕ್ಕೆ ಹೋಗ್ಲ. ನೀವೇನಾರ ಅನ್ಕೊಳ್ಳಿ ಅಂದೆ. ಹೋಗೋದೇ ಮೂರು ದಿನ, ಎಲ್ಲಾರ ತಪ್ಪಿದ್ರು ನಾಲ್ಕು ದಿನ ವಾರದಲ್ಲಿ ಸ್ಕೂಲಿಗೆ ಹೋಗೋದ. ಅವ್ರೇನು ಅನ್ಕೊಂಡ್ರು ನಂಗೇನು ಅಂದೆ, ನನ್ನ ಪಾಡಿಗೆ ನಾನು ಇದು ಮಾಡ್ತಾ ಹಾಕಿಂಡೆ. ಹಂಗಾಗಿತ್ತು. ಈಗಿನ ಹುಡುಗರಿಗೆ ನೋಡಿ ಹಿಂಗೆ. ಹ್ಞೂ ಸಾಕು, ಇಂದಿಷ್ಟು ಸಾಕು. ಒಂದು ಮದುವೆ ಮನೆ ಅದೇ ಮಾರ್ರ, ನಮ್ಮ ಫ್ಯಾಮ್ಲಿ ಅರ್ಧೆಯೇ ಹೋಗ್ಬೇಕು ಈಗ. ಮದುವೆ ಮನೆ ನಾಳೆ, ಇಂದು ಸತ್ಯನಾರಾಯಣ ಕತೆ, ಸತ್ಯನಾರಾಯಣ ಕತೆಗೆ ಹೋಗ್ಬೇಕು. ಸಾರ್ದನ್ನು ಹೋಗು ಅಂದಿನಿ, ಅದು ಎಲ್ಲ ತಯಾರಾತ ಅದೇ. ನಾಳೆ ಸಿಕ್ಕನತ.